ನಮಸ್ಕಾರ ಫ್ರೆಂಡ್ಸ್, ದಿನ ನಿಮಗೆ ಬ್ರೆಡ್ ತಿಂದು ಬೋರ್ ಆಗಿದ್ದರೆ, ಇನ್ನೂ ಬ್ರೆಡ್ ಇದಾವೆ ಏನು ಮಾಡಬೇಕಪ್ಪ ಅಂತ ಇದ್ದರೆ ಈ ರೀತಿಯಾಗಿ ಸ್ವೀಟ್ ಮಾಡಿಕೊಡಿ. ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ತುಂಬಾ ಇಷ್ಟವಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನಾಲ್ಕು ಕಡೆಯಿಂದ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಮತ್ತೆ ಮಧ್ಯಭಾಗದಲ್ಲಿ ಒಂದ್ಸಲ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಈ ರೀತಿ ಕಟ್ ಮಾಡ್ಕೊಳ್ಳಿ. ಮತ್ತು ಅದ್ರ ಮಧ್ಯಭಾಗದಲ್ಲಿ ಇನ್ನೊಮ್ಮೆ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಇನ್ನೊಮ್ಮೆ ಕಟ್ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ನೋಡಿ, ಒಂದು ಪೀಸು ನೋಡಿ ಈ ರೀತಿಯಾಗಿರಬೇಕು. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಅದರಲ್ಲಿ ಹಾಕಿ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಮ್ಮ ಬ್ರೆಡ್ ರೆಡಿಯಾಗಿದೆ. ಈಗ ತಕ್ಕೊಳ್ಳೋಣ. ನೋಡಿ, ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದು ಕಪ್ಪು ಸಕ್ಕರೆ ಹಾಕಿ ಅದಕ್ಕೆ ಸಕ್ಕರೆ ಮುಳುಗುವಷ್ಟು ನೀರು ಮಾತ್ರ ಮಾತ್ರ ಹಾಕಿ. ನೋಡಿ, ಈಗ ಸಕ್ಕರೆ ಕರಗಿದೆ. ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ಹಾಕೋಣ. ನೋಡಿ, ಈಗ ಪೂರ್ತಿಯಾಗಿ ಸಕ್ಕರೆ ಕಾದಿದೆ, ಅದು ಪಾಕ ತಣ್ಣಗೂ ಆಗಿದೆ. ಈಗ ಅದಕ್ಕೆ ಒಂದೊಂದಾಗಿ ಬ್ರೆಡ್ ಪೀಸ್ಗಳನ್ನು ಅದಕ್ಕೆ ಹಾಕ್ಕೊಳ್ಳಿ. ಒಂದೆರಡು ನಿಮಿಷ ಹಾಗೆ ಬಿಡಿ, ಅದು ನೆನೆಯಲಿ. ಎರಡೂ ಕಡೆಯಿಂದ ಹೀಗೆ ಸೆಟ್ ಮಾಡಿ ಹಾಕಿ ಈಗ ನೋಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದೊಂದಾಗಿ ಸರ್ವ್ ಮಾಡ್ತಾ ಇದ್ದೀನಿ. ಈಗ ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಪಾಕನ ಹಾಕ್ತಾಯಿದ್ದೀನಿ. ನೋಡಿ, 2 ಸ್ಪೂನು ಸಕ್ಕರೆ ಪಾಕನ ಹಾಕಿದ್ದೀನಿ. ನೋಡಿ, ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸಕ್ಕರೆ ಪಾಕನೂ ನೋಡಿ ಯಾವ ರೀತಿ ಕಾಣ್ತಿದೆ. ನೋಡೋಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾವು ಯಾವಾಗಲೂ ಮಾಡ್ತಿರ್ತೀನಿ, ಆದರೆ ಮಾಡೋ ತನಕ ನನ್ನ ಮಕ್ಕಳು ತಡೆಯೋದೇ ಇಲ್ಲ. ಹಾಕ್ಕೊಡಿ ಹಾಕ್ಕೊಡಿ ಅಂತ ಕಾಯ್ತಾ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಅದು ಬ್ರೆಡ್ಡೇ ಅನಿಸಲ್ಲ, ಆ ರೀತಿಯಾಗಿ ಆಗಿದೆ. ನೋಡಿ, ಅಷ್ಟರಲ್ಲಿ ನನ್ನ ಮಗ ನಾನು ಟೇಸ್ಟ್ ಮಾಡ್ತೀನಿ ಕೊಡು ಮಮ್ಮಿ ಅಂದರೆ, ನೋಡಿಲ್ಲಿ ಟೇಸ್ಟ್ ಮಾಡಕತ್ತಾನ ನೋಡಿರಿ, ಸೂಪರ್ ಅನ್ನಕತ್ತಾರ. ಯಾರೆಲ್ಲ ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ.